ಎಲ್ರಿಗೂ ಕೂಡ ಸರಳ ಕನ್ನಡ ಹಾಗೂ ಸುಲಭ ವ್ಯಾಕರಣ ತರಗತಿಗಳಿಗೆ ಸ್ವಾಗತ. ನಾವೀಗಾಗಲೇ ಕನ್ನಡ ವ್ಯಾಕರಣಾಂಶಗಳಲ್ಲಿ ಹಲವಾರು ಅಂಶಗಳನ್ನು ತಿಳ್ಕೊತಾ ಬಂದಿದ್ದೀವಿ. ಅದ್ರ ಜೊತೆಗೆ ಛಂದಸ್ಸಿನ ಬಗ್ಗೆ ಕೂಡ ತಿಳ್ಕೊತಾ ಬಂದಿದ್ದೀವಿ. ಅದರಲ್ಲಿ ಮಾತ್ರ ಛಂದಸ್ಸು, ಅದರಲ್ಲಿ ಕಂದ ಪದ್ಯವನ್ನು ಅಧ್ಯಯನ ಆಗಲೇ ಮಾಡೀವಿ. ಇವತ್ತಿನ ದಿನ ಷಟ್ಪದಿಯ ಬಗ್ಗೆ ನಾನಿವತ್ತು ತಿಳಿಸ್ಕೊಡಕ್ ಬಂದಿದ್ದೀನಿ. ಯಾವುದು? ಷಟ್ಪದಿ. ಹಾಗಾಗಿ ಮಾತ್ರ ಛಂದಸ್ಸಿನಲ್ಲಿ ಹಲವಾರು ವಿಧಗಳನ್ನ ನಾವು ನೋಡ್ತೀವಿ. ಕಂದ ಪದ್ಯ ಇರ್ಬೋದು, ರಗಳೆಗಳಿರ್ಬೋದು, ಷಟ್ಪದಿ ಇರ್ಬೋದು, ಇವುಗಳೆಲ್ಲ ಕೂಡ ಮಾತ್ರ ಛಂದಸ್ಸು ಅಂತ ಕರಿತೀವಿ. ಯಾಕೆ ಅಂದ್ರೆ ಮಾತ್ರೆಗಳನ್ನ ಆಧಾರವಾಗಿ ಇಟ್ಕೊಂಡು ಇದನ್ನ ನಾವು ವಿಭಾಗ ಮಾಡೋದ್ರಿಂದ ಇವೆಲ್ಲವೂ ಕೂಡ ಮಾತ್ರಾ ಗಣಗಳಾಗಿರೋದ್ರಿಂದ ಇವೆಲ್ಲ ಮಾತ್ರಾ ಛಂದಸ್ಸು. ಇವತ್ತಿನ ದಿನ ನಾವು ಷಟ್ಪದಿ ಅಂದ್ರೇನು, ಷಟ್ಪದಿಯ ಆರು ವಿಧಗಳು ಯಾವ್ಯಾವ್ದು, ಆ ಆರು ವಿಧಗಳಲ್ಲಿ ಎಷ್ಟೆಷ್ಟು ಮಾತ್ರಾ ಸಂಖ್ಯೆಗಳು ಬರ್ತಾ ಹೋಗುತ್ತೆ ಅನ್ನೋದನ್ನ ತಿಳ್ಕೊಂತ ಹೋಗೋಣ. ಮೊದಲಿಗೆ ಷಟ್ಪದಿ ಅಂದ್ರೇನು?
ಆರು ಸಾಲು.
ಆರು ಸಾಲುಗಳ ಪದ್ಯ ಆಗಿರುತ್ತೆ. ಷಟ್ಪದಿ ಅಂದ್ರೆ ಆರು ಸಾಲುಗಳ ಪದ್ಯ ಆಗಿರುತ್ತೆ. ಇದು ಮಾತ್ರಾ ಛಂದಸ್ಸು. ಎಂತ ಛಂದಸ್ಸು? ಮಾತ್ರಾ ಛಂದಸ್ಸು.
ಮಾತ್ರ.
ಷಟ್ಪದಿಯನ್ನ ನಾವು ಪ್ರಮುಖವಾಗಿ ಆರು ವಿಧಗಳಾಗಿ ಮಾಡ್ತೀವಿ. ಪ್ರಮುಖವಾಗಿ ನಿಮ್ಮ ಪಠ್ಯಪುಸ್ತಕಕ್ಕೆ ಆಧರಿಸಿ 7ನೇ ಷಟ್ಪದಿ ಕೂಡ ಇದೆ. ಆದ್ರೆ ನಮ್ಗಿಲ್ಲ ಅವಶ್ಯಕತೆ ಇರೋದು ಆರು ಷಟ್ಪದಿಗಳು ಮಾತ್ರ. ಮೊದಲನೇದು ಭೋಗ ಷಟ್ಪದಿ, 2 ಭಾಮಿನಿ, 3 4 5 6.
ಭಾಮಿನಿ. ಶರ. ಪರಿವರ್ತಿನಿ. ಕುಸುಮ. ವಾದಕ.
ಈ ರೀತಿ ಪ್ರಮುಖವಾಗಿ ಆರು ಷಟ್ಪದಿಗಳನ್ನ ಮಾಡ್ತೇವೆ. ರಾಘವಾಂಕ ಅನ್ನುವಂಥ ಕವಿ ಉದ್ದಂಡ ಷಟ್ಪದಿ ಅನ್ನುವಂಥದ್ದನ್ನು ಕೂಡ ಪರಿಚಯ ಮಾಡಿಕೊಟ್ಟಿದ್ದಾರೆ. ಆದ್ರೆ ಪ್ರಸಿದ್ಧವಾಗಿರುವಂತಹ ಆರು ಷಟ್ಪದಿಗಳನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಗಮನಿಸ್ತಾ ಹೋಗಿ, ನಾನಿಲ್ಲಿ ಕೇವಲ ಮೂರು ಮೂರು ಸಾಲುಗಳನ್ನ ಮಾತ್ರ ಕೊಟ್ಟಿದ್ದೀನಿ. ನೀವು ಇದರ ಎರಡರಷ್ಟು ಇದೆ ಅಂತ ತಿಳ್ಕೊಂತ ಹೋಗ್ಬೇಕು. ಮೂರು ಮೂರು ಸಾಲುಗಳ ಮಾತ್ರೆಗಳನ್ನ ಕೊಡ್ತಾ ಹೋಗಿದ್ದೀನಿ. ಭೋಗ ಷಟ್ಪದಿ ಆಗ್ಬೇಕಾದ್ರೆ ಅಲ್ಲಿ ನಾವು ಮೂರು ಮೂರು ಮಾತ್ರೆಯ 4 ಗಣ, ಮೂರು ಮೂರು ಮಾತ್ರೆಯ 4 ಗಣ, ಮೂರನೇ ಸಾಲಿನಲ್ಲಿ 3 ಮಾತ್ರೆಯ 6 ಗಣ, ಕೊನೆಗೆ ಒಂದು ಗುರು ಬರುವಂಥದ್ದು ಷಟ್ಪದಿಯ ನಿಯಮ. ಮೂರನೇ ಸಾಲಿನಲ್ಲಿ ಕೊನೆಗೂ ಬರುತ್ತೆ, ಅದೇ ರೀತಿ ಆರನೇ ಸಾಲಿನಲ್ಲೂ ಕೊನೆಗೂ ಬರುತ್ತೆ. ಷಟ್ಪದಿಯ ಪ್ರಮುಖ ಲಕ್ಷಣ ಅಂದ್ರೆ 1 2 4 5ನೇ ಸಾಲು ಸಮ ಇರುತ್ತೆ, 3 ಮತ್ತು 6ನೇ ಸಾಲು ಸಮ ಇರುತ್ತೆ. 3 ಮತ್ತು 6ನೇ ಸಾಲಿನಲ್ಲಿ ಕೊನೆಯಲ್ಲಿ ಒಂದು ಗುರುವನ್ನ ಹಾಕ್ಲೇಬೇಕು, ಅದು ಷಟ್ಪದಿಯ ನಿಯಮ.
ನಿಯಮ.
ಹಾಗಾಗಿ ಭೋಗ ಷಟ್ಪದಿಯಲ್ಲಿ 3 ಮಾತ್ರೆಯ ಗಣಗಳು ಬರುತ್ತೆ. ಅದೇ ರೀತಿ ಭಾಮಿನಿ ಷಟ್ಪದಿಯಲ್ಲಿ ನಾವು 3 4 3 4 ಮಾತ್ರೆಗಳಿಗೆ ಭಾಗವನ್ನ ಮಾಡ್ತೀವಿ. ಅದೇ ರೀತಿ ಶರ ಷಟ್ಪದಿಯಲ್ಲಿ 4 4 ಮಾತ್ರೆಗಳ ಗಣ ಬರುತ್ತೆ. 4 ಮಾತ್ರೆ 2 ಗಣ, 2 ಗಣ, 3 ಗಣ, ಕೊನೆಗೊಂದು ಗುರು ಬರುತ್ತೆ. ಕಂದ ಪದ್ಯದಲ್ಲೂ ಕೂಡ 4 ಮಾತ್ರೆಯ ಗಣಗಳು ಬರುತ್ತೆ. ಆದ್ರೆ ಕಂದ ಪದ್ಯದಲ್ಲಿ ಮೊದಲನೇ ಸಾಲು ಮತ್ತೆ ಮೂರನೇ ಸಾಲು ಸಮ, ಎರಡನೇ ಸಾಲು ಮತ್ತೆ ನಾಲ್ಕನೇ ಸಾಲು ಸಮ. ಆದ್ರೆ ಇಲ್ಲಿ 1 ಮತ್ತು 2ನೇ ಸಾಲು ಸಮ. ಅದೇ ರೀತಿ 4 ಮತ್ತು 5ನೇ ಸಾಲು ಸಮ, 3 ಮತ್ತು 6ನೇ ಸಾಲುಗಳು ಸಮ ಇರುತ್ತೆ.
ನಾವ್ ಇಲ್ಲಿಗೆ ಬರೋಣ. ಎಲ್ಲಿಗೆ? ಪರಿವರ್ಧಿನಿ. ಶರ ಷಟ್ಪದಿಯ ಎರಡರಷ್ಟೇ ಪರಿವರ್ಧಿನಿ. ನೋಡಿ, ಶರ ಷಟ್ಪದಿಯಲ್ಲಿ 4 4 ಮಾತ್ರ 2 ಗಣ ಬಂದ್ರೆ ಇಲ್ಲಿ ಎಷ್ಟು ಬರ್ತಾ ಇದೆ? 4 ಬರ್ತಾ ಇದೆ. ಇಲ್ಲಿ ಕೊನೆ ಮೂರನೇ ಸಾಲಿನಲ್ಲಿ 3 ಗಣ ಬಂತು, ಇಲ್ಲಿ ಎಷ್ಟು ಬರ್ತಾ ಇದೆ? 6 ಗಣ. ಒಟ್ಟಿನಲ್ಲಿ ಶರ ಷಟ್ಪದಿಯ ಎರಡರಷ್ಟು ಪರಿವರ್ಧಿನಿ ಷಟ್ಪದಿ ಆಗಿರುತ್ತೆ. ಅದೇ ರೀತಿ ಕುಸುಮ ಷಟ್ಪದಿಯಲ್ಲಿ 5 ಮಾತ್ರೆಯ ಗಣಗಳು ಪ್ರಾರಂಭ ಆಗುತ್ತೆ. 5 ಮಾತ್ರೆಯ 2 ಗಣ, 2 ಗಣ, 3 ಗಣ. ಇದರ ಎರಡರಷ್ಟು ವಾರ್ಧಕ ಷಟ್ಪದಿ. ಗಮನಿಸ್ತಾ ಹೋಗಿ, ಇಲ್ಲಿ 2 ಬಂದಿದ್ರೆ ಇಲ್ಲಿ ಎಷ್ಟು ಬಂದಿದೆ? 4 ಗಣ. ಇಲ್ಲಿ 5 ಮಾತ್ರೆಯ 2 ಗಣ, ಇಲ್ಲಿ 4 ಗಣ. 5 ಮಾತ್ರೆಯ 3 ಗಣ, ಇಲ್ಲಿ 6 ಗಣ. ಕೊನೆಗೊಂದು ಗುರು ಬರುವಂತದ್ದು ಷಟ್ಪದಿಯ ನಿಯಮ. ಇಷ್ಟು ನಾವಿಲ್ಲಿ ತಿಳ್ಕೊಬೇಕಾಗಿರೋದು. ಷಟ್ಪದಿ ಅಂದ್ರೆ 6 ಸಾಲುಗಳ ಪದ್ಯ. ಇದು ಮಾತ್ರ ಛಂದಸ್ಸು. 2 1 2 4 5ನೇ ಸಾಲು ಸಮ, 3 ಮತ್ತು 6ನೇ ಸಾಲುಗಳು ಸಮ, 3 ಮತ್ತು 6ನೇ ಸಾಲು ಕೊನೆಗೆ ಒಂದು ಗುರು ಆಗುತ್ತೆ. ಇದರಲ್ಲಿ 6 ಪ್ರಕಾರಗಳು ಮುಖ್ಯವಾಗಿರುವ ಗುರುತಿಸುವಂತ 6 ಪ್ರಕಾರಗಳಿದೆ. ಭೋಗ, ಭಾಮಿನಿ, ಶರ, ಪರಿವರ್ಧಿನಿ, ಕುಸುಮ, ವಾರ್ಧಕ. ಶರ ಷಟ್ಪದಿಯ ಎರಡರಷ್ಟು ಪರಿವರ್ಧಿನಿ ಇರುತ್ತೆ, ಕುಸುಮ ಷಟ್ಪದಿಯ ಎರಡರಷ್ಟು ವಾರ್ಧಕ ಷಟ್ಪದಿ ಇರುತ್ತೆ. ಈಗ ನಾವು ಯಾವ ಯಾವ ಷಟ್ಪದಿಯಲ್ಲಿ ಒಟ್ಟು ಎಷ್ಟು ಮಾತ್ರೆಗಳು ಅನ್ನೋದನ್ನ ಈಗ ತಿಳ್ಕೊಳ್ಳೋಣ. ನಾವೀಗ 6 ಷಟ್ಪದಿಗಳನ್ನ ತಿಳ್ಕೊಂಡಿದೀವಿ, ಅದನ್ನ ಮತ್ತೆ ಪುನರಾವರ್ತನೆ ಮಾಡ್ತಾ ಹೋಗೋಣ. ಒಂದೊಂದೇ ಷಟ್ಪದಿಯನ್ನ ಹೇಳಿ ಹಾಗೂ ಅದರಲ್ಲಿ ಬರುವಂತಹ ಒಟ್ಟು ಮಾತ್ರೆಗಳ ಸಂಖ್ಯೆ ಪ್ರಮುಖವಾದಂತಹ ಅಂಶ ಅದನ್ನ ನೀವು ಹೇಳ್ತಾ ಹೋಗಿ, ನಾನು ಬರೀತಾ ಹೋಗ್ತೀನಿ. ಷಟ್ಪದಿಯ ಮೊದಲನೇ ವಿಧ
ಭೋಗ.
ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು?
88.
88. ಎರಡನೇದು
ಭಾಮಿನಿ.
ಒಟ್ಟು ಮಾತ್ರೆಗಳ ಸಂಖ್ಯೆ.
102.
ಮೂರನೇದು
ಶರ.
ಒಟ್ಟು ಮಾತ್ರೆಗಳ ಸಂಖ್ಯೆ
60.
ಎಷ್ಟು?
60.
ಮುಂದಿಂದು
ಪರಿವರ್ತಿನಿ.
ಒಟ್ಟು ಮಾತ್ರೆಗಳ ಸಂಖ್ಯೆ
116.
ಕುಸುಮ ಷಟ್ಪದಿ
74.
70.
4.
ನಂತರ
ವಾರ್ಧಕ.
ಒಟ್ಟು ಮಾತ್ರೆಗಳ ಸಂಖ್ಯೆ
144.
140.
4.
ಗಮನಿಸಿ, ಇಲ್ಲಿ ಷಟ್ಪದಿಯಲ್ಲಿ 6 ವಿಧ: ಭೋಗ, ಭಾಮಿನಿ, ಶರ, ಪರಿವರ್ಧಿನಿ, ಕುಸುಮ, ವಾರ್ಧಕ. ನಿಮಗೆ ಪ್ರಶ್ನೆಗಳನ್ನ ಎಲ್ಲಿ ಕೇಳ್ತಾರೆ ಅಂದ್ರೆ ಇಲ್ಲಿ ಕೇಳ್ತಾರೆ. ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅನ್ನೋದನ್ನ ಕೇಳ್ತಾರೆ. ಗಮನಿಸ್ತಾ ಹೋಗಿ. ಭೋಗ ಷಟ್ಪದಿಯಲ್ಲಿ 88, ಭಾಮಿನಿಯಲ್ಲಿ 102, ಶರ 60 ಮಾತ್ರೆಗಳು, ಪರಿವರ್ಧಿನಿ 116, ಕುಸುಮ 74, ವಾರ್ಧಕ 144.
ಇಲ್ಲಿ ನಾವೀಗ ಷಟ್ಪದಿ ಅಂದ್ರೇನು, ಷಟ್ಪದಿಯಲ್ಲಿ ಎಷ್ಟು ಸಾಲುಗಳು ಬರುತ್ತೆ, ಯಾವ ಯಾವ ಸಾಲುಗಳು ಸಮ, ಅದೇ ರೀತಿ ಷಟ್ಪದಿಯ ಲಕ್ಷಣ ಏನು ಅನ್ನೋದನ್ನ ತಿಳ್ಕೊಂಡ್ವಿ. ಇದಕ್ಕೆ ಪ್ರತಿಯೊಂದಕ್ಕೂ ಉದಾಹರಣೆ ಪದ್ಯಗಳು ನಿಮ್ಗೆ ಅವಶ್ಯಕತೆ ಇದ್ರೆ ಮಾತ್ರ ಉದಾಹರಣೆ ಪದ್ಯಗಳನ್ನ ಬರ್ಕೊಂಡು ಅದಕ್ಕೆ ಲಘುಗುರು ಹಾಕಿ ತೋರಿಸ್ಕೊಡ್ತೀನಿ. ಇಲ್ಲ ಇಷ್ಟೇ ಸಾಕಾಗತ್ತೆ ನಮ್ಗೆ, ಇದೇ ನಮ್ಗೆ ಸೂಕ್ತ ಅಂತ ಅನ್ಸಿದ್ರೆ ಖಂಡಿತ ಇಷ್ಟಕ್ಕೆ ನಿಲ್ಲಿಸಿ ನಾನು ಮುಂದಿನ ತರಗತಿಗೆ ಹೋಗ್ತೀನಿ. ಏಕೆಂದ್ರೆ ಮಾತ್ರಾ ಛಂದಸ್ಸಾದ್ಮೇಲೆ ಇನ್ನೂ ಅಕ್ಷರಗಣಗಳಿದೆ, ಅಂಶಗಣಗಳಿದೆ, ಬಹಳಷ್ಟು ಕಲಿಕಾಂಶಗಳು ಇನ್ನೂ ಇರೋದ್ರಿಂದ ಭಾಷೆಯ ಬಗ್ಗೆ ಕೆಲವೊಂದು ತರಗತಿಗಳನ್ನ ಕೇಳಿದಿರಾ, ಸಾಹಿತ್ಯದ ಬಗ್ಗೆ ತರಗತಿಗಳನ್ನ ಕೇಳಿದಿರಾ, ತುಂಬಾ ಸಿಲೆಬಸ್ ಇರೋದ್ರಿಂದ ಇನ್ನೂ ಇದ್ರ ಬಗ್ಗೆ ಅವಶ್ಯಕತೆ ಇದೆ ಅನ್ಸಿದ್ರೆ ನಾನು ಮುಂದಿನ ತರಗತಿಯಲ್ಲಿ ಮುಂದುವರಿಸ್ತೀನಿ ಅಂತ ಹೇಳ್ಕೊಂತ, ಇದ್ರ ಬಗ್ಗೆ ಏನೇ ಅನುಮಾನ ಇದ್ರೂ ನೀವು ನಮ್ಮನ್ನ ಕೇಳ್ಬೋದು. ಅಲ್ಲಿವರೆಗೂ ವಂದನೆಗಳೊಂದಿಗೆ ಲಕ್ಷ್ಮೀ ಅಭಿರಾಮ್.